ಬೆಳೆ ಸಮೀಕ್ಷೆಗಾರರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಇಂದು ಬೆಳಗಾವಿ ಸುವರ್ಣಸೌಧ ಅಧಿವೇಶನದ ಸಂದರ್ಭದಲ್ಲಿ ಮಾಲಿನಿ ಸಿಟಿ ಹತ್ತಿರದ ಪ್ರದೇಶದಲ್ಲಿ ಪ್ರತಿಭಟನೆ ನಡೆಸಿದರು. ಸಂಘಟನೆಯ ಸಂಘದ ಸಂಸ್ಥಾಪಕ ಹಾಗೂ ಪ್ರಧಾನ ಕಾರ್ಯದರ್ಶಿ ಪಿ. ರಾಜು ಡಿಂಪರೆಡ್ ಅವರು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ರಾಜ್ಯದಲ್ಲಿ ಎಂಟು ವರ್ಷಗಳಿಂದ ಹಿಂಗಾರು, ಮುಂಗಾರು, ಬೇಸಿಗೆ ಮೂರೂ ಅವಧಿಗಳಲ್ಲಿ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇವೆ. ಅಲ್ಲದೆ ಹಂಗಾಮಿನಲ್ಲಿ ಹಲವಾರು ಸಮಸ್ಯೆಗಳು ಇದ್ದರೂ ಬೆಳೆ ಸಮೀಕ್ಷೆ ಕಾರ್ಯದಲ್ಲಿ ನಿರಂತರವಾಗಿ ಸೇವೆ ಸಲ್ಲಿಸುತ್ತಾ ಇದ್ದೇವೆ. ಒಂದು ವರ್ಷದ ಅವಧಿಯಲ್ಲಿ ಹಿಸ್ಸಾವಾರು ಪ್ರಕಾರ ಬೆಳೆದ ಒಂದು ತಕಾವಿಗೆ ಹನ್ನೊಂದು ರೂಪಾಯಿ ಗೌರವಧನ ಮಾತ್ರ ಪಡೆದುಕೊಂಡು ಸರ್ಕಾರದ ಯಾವುದೇ ಸವಲತ್ತುಗಳು ಇಲ್ಲದೆ ಕಾರ್ಯನಿರ್ವಹಿಸುತ್ತಾ ಬಂದಿದ್ದೇವೆ. ಕಂದಾಯ ಇಲಾಖೆ, ಕೃಷಿ ಇಲಾಖೆಗಳು ಬೆಳೆ ಸಮೀಕ್ಷೆದಾರರ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸಬೇಕು. ಹತ್ತು ಲಕ್ಷ ಜೀವ ವಿಮಾ ಒದಗಿಸಬೇಕು. ಸಾಮಾಜಿಕ ಭದ್ರತೆ ಮತ್ತು ಜೊತೆಗೆ ಸುರಕ್ಷಿತ ಮೂಲ ಸಂಪನ್ಮೂಲಗಳನ್ನು ಒದಗಿಸುವುದು. ಬೆಳೆ ಸಮೀಕ್ಷೆ ವೇಳೆ ಯಾವುದೇ ಅವಘಡ, ಅಪಘಾತವಾದರೆ ವೈದ್ಯಕೀಯ ನೆರವು ನೀಡಬೇಕೆಂದು ಕಂದಾಯ ಸಚಿವರಿಗೆ ಮನವಿ ಸಲ್ಲಿಸಿದರು.
ನಮಸ್ಕಾರ, ನನ್ನ ಹೆಸರು ರಾಜು ಡಿ ಫ್ರೆಂಡ್ ಅಂತ, ಸಂಸ್ಥಾಪಕ ಹಾಗೂ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ಆ, ಈಗ ಕರ್ನಾಟಕ ಬೆಳೆ ಸಮೀಕ್ಷೆದಾರರ ಸಂಘ ಈಗ ಒಂದು ವರ್ಷ ಆ, ನಾವು ಸಂಘ ಕಟ್ಟಿ ಒಂದು ವರ್ಷ ಆಯ್ತು ರೀ. ಈಗ ನಾವು ಆ, ಸಮೀಕ್ಷೆ ಮಾಡುವಾಗ ಸುಮಾರು ತೊಂದರೆಗಳು ಇರ್ತಾವ್ರಿ ನಮ್ಗೆ. ಸುಮಾರು ತೊಂದರೆಗಳಂತಂದ್ರೆ ಈಗ ಒಂದು ಹೊಲ್ದಾಗ ನಾವು ಸರ್ವೆ ಮಾಡ್ಬೇಕಂತಂದ್ರೆ ಆ, ಈಗ ಮುಂಗಾರು ಮುಂಗಾರದಾಗ ನಾವು ಸುಮಾರು ಅಂತಂದ್ರೆ ಈಗ ಕೆಸರು ಭಾಳ ಇರ್ತದೆ ರೀ. ನಾವು ಹೊಲ್ದಾಗ ಕಾಲಿಟ್ಟಂತಂದ್ರೆ ಮ್ಯಾಕ್ಸಿಮಮ್ ಒಂದು ಫೀಟ್ ಒಳಗೆ ಹೋಗ್ತದೆ ರೀ. ಆ ಒಂದು ಸಂದರ್ಭದಾಗ ಏನಾಗ್ತಂದ್ರೆ ಆ, ಅಲ್ಲಿ ನಾವು ಫೋಟೋ ಅಂದ್ರೆ ಈಗ ಜಿ ಪಿ ಎಸ್ ಮಾಡ್ಲಕ್ಕೆ ಹೋಗಿರ್ತೀವಿ ನಾವು. ಆ ಜಿ ಪಿ ಎಸ್ ಮಾಡೋಂಥ ಸಂದರ್ಭದಾಗ ಈಗ ಬದು ಅಂತ ಇರ್ತವ್ರಿ, ಅಲ್ಲಿ ಮುಳ್ಳು ಕಂಟಿ ಆ ಥರ ಒಂದು ವ್ಯವಸ್ಥೆ ಇರ್ತದ. ಮತ್ತು ಸುಮಾರು ಕೆಸರು, ಮತ್ತು ಹಾವು, ತೇಳು, ಕಾಡಂದಿ, ಮತ್ತು ಹಾನಿಗಳು, ಮತ್ತು ಚಿರತೆಗಳು ಇವೆಲ್ಲ ನಮ್ಗೆ ದಾಳಿ ಮಾಡ್ತೇವ್ರಿ. ಇಷ್ಟೆಲ್ಲ ಮಾಡಿದ್ರೆ ಬಿ ನಾವು ರೈತರಿಗೋಸ್ಕರ, ರೈತರು ಈ ದೇಶದ ಬೆನ್ನೆಲುಬು. ಆ ರೈತರಿಗೆ ನಾವು ಬೆನ್ನೆಲುಬು ಏನದ ಈ ಒಂದು ಕಾರ್ಯ ಅನ್ನೋದು ನಾವು ಹಮ್ಮಿಕೊಂಡಿವ್ರಿ. ಈಗ ರೈತರಿಗೋಸ್ಕರ ಏನದ ನಾವು ಜೀವ ಕೊಡ್ಲಕ್ಕ ನಾವು ರೆಡಿ ಆಗಿರಿ. ಈ ಶ್ರದ್ಧೆಯಿಂದ ಏನು ನಾವು ಕೆಲಸ ಏನು ಮಾಡ್ಲತ್ತೀವಲ್ರಿ. ಈಗ ನಾವು ಕರ್ನಾಟಕದಾಗ ಆ, ಒಂದು ಇಪ್ಪತ್ತೈದು ಸಾವಿರ ನಾವು ಅಂದಾಜು ನಾವು ಪಿ ಆರ್ಗಳು ಇದ್ದೀವಿ ನಾವು. ಈ ಎಷ್ಟೆಲ್ಲ ನಾವು ಸಮೀಕ್ಷೆ ಮಾಡಂತ ಸಂದರ್ಭ ಇಷ್ಟೆಲ್ಲ ನಾವು ಪ್ರಾಬ್ಲಮ್ ಆಗ್ಲಕತ್ತದಲ್ರಿ. ಈ ಸರ್ಕಾರಕ್ಕೆ ಏನದ ನಾವು ಒಂದು ವರ್ಷದಿಂದ ನಾವು ಒಂದು ಮನೆ ಮುಖಾಂತರ ನಾವೇನದ ಎಚ್ಚೆತ್ತುಗೊಳಿಸ್ಲತ್ತೀವ್ರಿ. ಅದು ಏನೋ ಒಂದು ಆಗ್ಲಿಲ್ಲ. ಈಗ ಇಲ್ಲಿ ತನಕ ಅಂತಂದ್ರೆ ಒಂದು I D card ಮತ್ತೆ ಒಂದು ಬೂಟ್ಸು ಇಂಥವು ಇಂಥವು ಏನಾದ್ರು ಸಣ್ಣ ಪುಟ್ಟ ಅವ್ರು ನಮ್ಗೆ ಏನಾದ್ರು ಕೊಟ್ಟಾರ್ರಿ. ಈಗ ನಮಗೆ ಈಗ ಮುಂದೆ ಏನ್ ಬೇಕಂತಂದ್ರೆ ನಮ್ಗೆ ಹನ್ನೆರಡು ತಿಂಗಳು ಆ ತಿಂಗಳು ಏನದ ನಮಗೆ ಆ ನಿರಂತರವಾಗಿ ನಮಗೇನ ಕೆಲಸ ಕೊಡ್ಬೇಕ್ರಿ ಸರ್ಕಾರ ಒಂದು. ಇನ್ನೊಂದನ್ನ ಕನಿಷ್ಠ ಕನಿಷ್ಠ ವೇತನ ಮಾಡಿ ನಿಗದಿ ಮಾಡಿ ಅದು ಜಾರಿಗೊಳಿಸ್ಬೇಕ್ರಿ. ಈಗ ಇನ್ನೊಂದು ಏನಾಗ್ತದೆ ಅಂತಂದ್ರೆ ನಮಗ ಒಂದು ಒಂದು ಪೇರ್ಗೆ ಹತ್ತು ಲಕ್ಷ ರೂಪಾಯಿ ನಮಗೇನ ಜೀವ ವಿಮೆ ಕೊಡ್ಬೇಕು ಅಂತೇನದ ಈ ಒಂದು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಒಂದು ಎಚ್ಚೆತ್ತು ಗಂಟೆಯನ್ನು ಕೂಗುವಂತ ಒಂದು ಪ್ರಯತ್ನ ಏನದ ಈ ಮಾಧ್ಯಮ ಮುಖಾಂತರ ಆಗ್ಲಂತ ನಾನು ಹೇಳ್ತೇನೆ. ನಮಸ್ಕಾರ.
ಈ ಒಂದು ಪ್ರತಿಭಟನೆಯನ್ನು ಬ- ಭಟನೆಯನ್ನು ಇಡೀ ರಾಜ್ಯದ ಎಲ್ಲಾ ಪಿ ಆರ್ಗಳಿಗೋಸ್ಕರ ನಮ್ಮ ರಾಜ್ಯಾಧ್ಯಕ್ಷರು ಹಮ್ಮಿಕೊಂಡ್ರು. ಇನ್ನೂ ಮುಂದೆ ಇನ್ನೂ ಹೆಚ್ಚು ಹೆಚ್ಚಿನ ಮಟ್ಟದಲ್ಲಿ ಯಶಸ್ವಿ ಆಗಲಿ ಅಂತೇಳಿ ಎಲ್ಲರಲ್ಲಿ ಕೇಳ್ತೀವಿ. ನಮ್ಮ ಬೇಡಿಕೆಗಳನ್ನು ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಸಂಬಂಧಪಟ್ಟ ಇಲಾಖೆ ಸಚಿವರು ಆದಷ್ಟು ಅವರಲ್ಲಿ ಮನವಿ ಮ- ಮನವಿ ಏನ್ ಮಾಡ್ಕೋತೀವಪ್ಪ ಅಂದ್ರೆ, ನಮ್ಮ ಏನು ಬೇಡಿಕೆಗಳು ಮುಂದಿನ ಅಧಿವೇಶನ ಚ- ಚಳಿಗಾಲ ಅಧಿವೇಶನದೊಳಗಾಗಿ ನಮ್ಮ ಎಲ್ಲಾ ಬೇಡಿಕೆಗಳು ಈಡೇರ್ಬೇಕು. ಈಡೇರಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಸರ್ಕಾರದಲ್ಲಿ ಮನವಿನೂ ಆಯ್ತು, ಎಚ್ಚರಿಕೆಯನ್ನು ಕೊಡ್ತೀವಿ ಅಂತೇಳಿ ನಮ್ಮ ಈ ಬೆಳೆ ರಾಜ್ಯ ನಮ್ಮ ಅಧ್ಯಕ್ಷರ ಪರವಾಗಿ ಹಾಗೂ ರಾಜ್ಯದ ಎಲ್ಲ ಪಿ ಆರ್ ಪರವಾಗಿ ನಾನು ಕಡಾಖಂಡಿತವಾಗಿ ನಾ ಹೇಳಕ್ ಇಷ್ಟಪಡ್ತೀನಿ. ಸಿದ್ರ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಬಹಳ ಸೀರಿಯಸ್ ಆಗಿ ತಗೊಂಡು ನಮ್ಮ ಈ ಸಮ ಈ ಸಮಸ್ಯೆಗೆ ಸ್ಪಂದಿಸ್ಬೇಕಂತ ಹೇಳಿ ತಮ್ಮಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಒಂದ್ ವೇಳೆ ಇದನ್ನ ತಿರಸ್ಕಾರ ಮಾಡಿದ ಮಾಡಿದ್ದೇ ಆದಲ್ಲಿ ಮುಂದಿನ ದಿನಗಳಲ್ಲಿ ರಾಜ್ಯದ ಎಲ್ಲಾ ಪಿ ಆರ್ಗಳು ಸೇರಿ ಆ, ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನು ಮಾಡಲಾಗುವುದು ಅಂದ್ರೆ ಕಟ್ಟ ಕಡೆಯ ನಮ್ಮ ಸಂದೇಶವನ್ನ ನಾವು ಸರ್ಕಾರಕ್ಕೆ ತಿ- ತಿಳಿಸ್ತಾ ಇದ್ದೀವಿ ಅಂತ ನಮ್ಮ ಎಲ್ಲರಲ್ಲಿ ಮತ್ತು ಆ, ಮಾಧ್ಯಮ ಪ್ರತಿಗಳಲ್ಲಿ ಧನ್ಯವಾದಗಳು.
ಏನಿವತ್ತು ಈ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲು ಕಾರಣವೇನೆಂದರೆ, ರಾಜ್ಯದಲ್ಲಿ ನಮ್ಮ ಪಿ ಆರ್ಗಳು ಹಲವು ತರನಾದ ಸಮಸ್ಯೆಗಳನ್ನು ಎದುರಿಸ್ತಾ ಬಂದಿದ್ದಾರೆ. ನಮ್ಮ ಒಂದು ಕರೆಗೆ ರಾಜ್ಯಾದ್ಯಂತ ಎಲ್ಲ ಪಿ ಆರ್ಗಳು ಕೂಡ ಅತಿ ಒಂದು ಬೃಹತ್ ಬೃಹತ್ತಾದ ಪ್ರತಿಭಟನೆಗೆ ಆಗಮಿಸಿದ್ರು. ಈ ಆಗಮಿಸಿದ ಸಂದರ್ಭದಲ್ಲಿ ರಾಜ್ಯ ಸ- ಸರ್ಕಾರದಿಂದ ಮಂಕಾಳ ವೈದ್ಯ ಅವರು ಬಂದು ನಮ್ಮ ಮನವಿಯನ್ನು ಸ್ವೀಕೃತಿ ಮಾಡಿದ್ದಾರೆ. ಇದ್ರ ಜೊತೆಗೆ ನಾವು ಮಾಧ್ಯಮದ ಒಂದಿಗೆ ನಾವು ಇನ್ನೊಂದು ಸರ್ಕಾರಕ್ಕೆ ಏನು ಎಚ್ಚರಿಕೆ ಕೊಡಾಕತ್ತೀವಿ, ಈ ಒಂದು ಪ್ರತಿಭಟನೆಯನ್ನು ನಾವು ಶಾಂತಿಯುತವಾಗಿ ಮುಗಿಸಿದ್ದೇವೆ. ಮುಂದೆ ಬರುವ ಪ್ರತಿಭಟನೆ ಅಥವಾ ಯಾವುದೇ ಒಂದು ನಾವು ಏನೋ ಅಂದ್ರು ಚಟುವಟಿಕೆಯನ್ನು ಹಮ್ಮಿಕೊಂಡಿದ್ರೆ ಬೃಹತ್ತಾದ ರೋಡಿಗೆ ಇಳಿದು ಪ್ರತಿಭಟನೆ ಮಾಡುವಂತ ಒಂದು ಚಟುವಟಿಕೆ ನಾವು ಹಮ್ಮಿಕೊಳ್ತೀವಿ. ಇದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ. ನಮ್ಮ ಬೆಳಗಾವಿ ಜಿಲ್ಲೆಯಿಂದ ನಾವು ಮುಂದೆ ಮುಂದೆ ಬರುವ ಮುಂದೆ ಬರುವ ದಿನಗಳಲ್ಲಿ ರೋಡಿಗೆ ಇಳಿದು ಪ್ರತಿಭಟನೆ ಅಂತ ಮಾಡುವಂತ ಸಿಚುವೇಶನ್ ಈ ಮುಂದೆ ಬರುವ ದಿನಗಳಲ್ಲಿ ಬರ್ತಿದೆ.
ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಬಂದಿದ್ದ ಸಂಘದ ಪದಾಧಿಕಾರಿಗಳು ಮತ್ತು ಬೆಳೆ ಸಮೀಕ್ಷೆದಾರರು ಉಪಸ್ಥಿತರಿದ್ದರು. ವರದಿ ರತ್ನಾಕರ್ ಗೌಂಡಿ, ಬೆಳಗಾವಿ.